ನಿಮಗೆ ನೀವು ಸರ್ಕಾರ ಏನು ಮಾಡ್ತೀರಿ ಒಂದು ಹೋರಾಟಕ್ಕೆ ಒಂದು ಕಡೆ ದರಣಿ ಕುಂಟಿರ್ತಾರೆ ಸಣ್ಣ ಪುಟ್ಟ ವಿಷಯ ಇರ್ತದೆ ಅಷ್ಟು ನೀವು ಮಾಡುದಿಲ್ಲ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ ಅವ್ರಿಗೆ ಅಪಮಾನ ಮಾಡ್ತೀರಿ ಅವರು ಅಲ್ಲಿ ಎಲ್ಲಿ ಹೋರಾಟದ ಕೂತ್ರೆ ಅಲ್ಲಿ ಯಾರು ಹೋಗೋದಿಲ್ಲ ಮಂತ್ರಿಗಳು ಹೋಗುವುದಲ್ಲ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಹೋಗುದಿಲ್ಲ ಅದು ಆಕ್ರೋಶ ಹೆಚ್ಚಾಗಿ ಹೆಚ್ಚಾಗಿ ಒಂದು ಜನರಲ್ಲಿ ನಮ್ಮ ಹೊರ ಇವತ್ತು ನಮ್ಮದೇ ನೀರಾವರಿ ಹೋರಾಟ ನಾಳೆ ಆಲ್ಮಟ್ಟಿಗೆ ಸರಿಯಾಗಿ ನೀವು ಹಣ ಕೊಡೋದೇ ಇದ್ರೆ ಹೋರಾಟ ಸಾಲ್ವ್ ಆಗ್ತದೆ ಲಕ್ಷಾಂತರ ಜನ ಸೇರ್ತಾರೆ ಅವಾಗ ನೀವೇನು ಮಾಡ್ತೀರಿ ಮ್ಯಾಗ ಗೋಲಿ ಬಾರ್ ಮಾಡ್ತೀರಿ ಅದಕ್ಕೆ ನಾ ಗೃಹಮಂತ್ರಿಗಳಿಗೆ ಹೇಳೋದು ನೀವು ಹೆಂಗಂದ್ರೆ ಚಾಲ್ಟಿ ಬಿಗನ್ಸ್ ಫ್ರಾಮ್ ಅವ್ರ ಹೋಮ್ ಅತ್ತ ಮೊದಲ ನೀವು ಆರ್ ಸಿ ಬಿ ಒಳಗೆ ನೀವು ಯಾರ್ಯಾರು ಇದ್ದೀರಿ ಅಪರಾಧಿಗಳು ಮೊದಲ ಈ ಕೇಸು ಮೊದಲೇದ್ದು ಸರ್ಕಾರ ಮ್ಯಾಗೆ ಇದು ಕೇಸ್ ಹಾಕಬೇಕು ನಾನು ಕೇಳಿದೆ ಅಲ್ಲಿ ಹೋಗಿ ಪ್ರಚೋದನೆ ಮಾಡೋದು ಆ ಬ ಕಪ್ಪಿಗೆ ಬೆಲ್ಲ ಕೊಡೋದು ಅವ್ರ ಮ್ಯಾಗೆ ಹಗಲ ಮ್ಯಾಗೆ ಹಾಕೋದು ಅಲ್ಲಿ ಸಾಯ್ತಿರ್ತಾರೆ ಇಲ್ಲಿ ಬೆಲ್ಲ ಕುಟ್ಕೋತ್ಕೋತಾರೆ ಕಪ್ಪಿಗೆ ಇಂಥಾದ್ರೂ ಮಾಡಿ ಅದರಿಂದ ಮಾನ್ಯ ಆದಂಥ ಘಟನೆ ಮರೆಮಾಚಲಿಕ್ಕೆ ಇದೊಂದು ಏನೋ ತಂದು ಇನ್ನತನ ಉತ್ತರ ಕೊಟ್ಟಿಲ್ಲ ಸರ್ಕಾರ ಆರ್ ಸಿ ಪಿಗೆ ಆದರೆ ಪೊಲೀಸ್ ಅಧಿಕಾರಿಗಳು ಹೇಳಿದರು ಬೇಡಪ್ಪ ಇಷ್ಟು ಬೇಗ ದೊಡ್ಡ ಕಾರ್ಯಕ್ರಮ ಪೊಲೀಸ್ ಹೇಳಿದ್ರು ಸಹಿತ ಪೊಲೀಸ್ ರಿಪೋರ್ಟ್ ಇದ್ದರೂ ಸಹಿತ ಕೇವಲ ಸರ್ಕಾರದ ಒತ್ತಾಯಕ್ಕಾಗಿ ಆ ಯುವಕರನ್ನು ನಮ್ಮ ಪಾರ್ಟಿಗೆ ಸೆಳೆದುಕೊಳ್ಳಿಕ್ಕೆ ಮಾಡಿದಂಥ ಆರ್ ಸಿ ಬಿ ಇಂದ ಇವತ್ತು ಅಧ್ಯಕ್ಷರೇ ಈ ಹೋರಾಟಗಳನ್ನು ಹಕ್ಕುವುದು ಏನಿದೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡದೆ ತಾವು ಗಂಟಿ ಹೊಡೆಯೋದೆ ಸ್ವಲ್ಪ ಸಮಾಧಾನ ಆಗಿ ಕೂತ್ರೆ ಎಲ್ಲ ಕೇಳಿಸ್ತದೆ ಅಧ್ಯಕ್ಷರೇ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತಾವು ಯಾರು ತಪ್ಪು ಮಾಡಿರ್ತಾರಲ್ಲ ಯಾರು ಆ ಹೋರಾಟದಲ್ಲಿ ಕಲ್ಲು ಹೋಗಿ ಕೆಲಸ ಯಾರು ಮಾಡಿರ್ತಾರಲ್ಲ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗಬೇಕು ಹಾಗೆ ಪೊಲೀಸ್ ಆಫೀಸರ್ ತಪ್ಪು ಮಾಡಿದ್ರೆ ಅವ್ನಿಗೆ ಆ್ಯಕ್ಷನ್ ಆಗಬೇಕಲ್ಲ ಅವನಿಗೂ ಡಿಸ್ಮಿಸ್ ಆಗಬೇಕು ಅವ್ನಿಗೂ ಪೆನಲ್ಟಿ ಆಗಬೇಕು ಅವ್ರಿಗೂ ಶಿಕ್ಷೆ ಆಗ್ಬೇಕಲ್ಲ ಅದನ್ನು ಪ್ರಯೋಜನ ಮಾಡಿರಿ ನೀವು ಶಾಂತ ರೀತಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದಂಥ ಸುಮ್ಮ ಸುಮ್ಮನೆ ಲಾಟಿ ಚಾರ್ಜ್ ಮಾಡೋದು ಎಲ್ಲ ಗೇಟ್ ಬಂದ್ ಮಾಡಿಬಿಡೋದು ಒಂದೇ ಗೇಟ್ ಚಾಲು ಬಿಡೋದು ಅರೆ ಒಂದು ದೊಡ್ಡ ಗ್ರೌಂಡ್ ಐತೆ ಎಲ್ಲ ಗೇಟ್ಗಳು ಓಪನ್ ಇರಬೇಕು ಇಟ್ಟು ಕಾಮನ್ಸೆನ್ಸ್ ಇರೋದಲ್ಲ ಇವರಿಗೆ ಮನೆ ಆಗಿದ್ದೇನೆ ಆರ್ ಸಿ ಬಿ ಅಲ್ಲಿ ನಮ್ಮ ಬಿಜಾಪುರ ನಗರ ಘಟನೆ ಆಯ್ತು ಅಧ್ಯಕ್ಷರೇ ಸೇಮ್ ಎಲ್ಲ ಕಡೆ ಗೇಟ್ ಹಾಕೋದು ಒಂದು ಗಟ್ಟು ಕಡೆ ಗೇಟ್ ಹ್ಯಾಂಗ್ ನೋಡಿರಿ ಇಷ್ಟು ಜನ ಇದ್ದಾಗ ಅವರು ಈಸಿ ಮೂಮೆಂಟ್ ಆಗುವಂಥದ್ದು ಇಲ್ಲಾರ್ದಕ್ಕೆ ಅದಕ್ಕೆ ತಪ್ಪು ಪೊಲೀಸ್ ಅಧಿಕಾರಿಗಳದು ಇರ್ತದೆ ಅಂಥ ಪೊಲೀಸ್ ಅಧಿಕಾರಿಗಳಿಗೂ ದಂಡನಾರ ಅಪರಾಧ ಅನ್ನೋವಂಥದ್ರಿಗೆ ಸೇರಿಸ್ಬೇಕಂತೇಳಿ ನಾವು ವಿನಂತಿ ಮಾಡಿಕೊಂಡು ಈ ಬಿಲ್ಲಿಗೆ ನನ್ನ ಸಹಮತ ಇಲ್ಲ ಅಂತೇಳಿ ನಾನು ಮಾತು ಮುಗಿಸ್ತೇನೆ